ಹಲೋ ಫ್ರೆಂಡ್ಸ್, ಶುಭೋದಯ. ನನ್ನ ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ತಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ನೋಡೋಣ. ನಮ್ಮನೇಲಿ ಸ್ವಲ್ಪ ಮಸಾಲ ಐಟಮ್ಸ್ ಎಲ್ಲ ಯೂಸ್ ಮಾಡೋದು ಕಮ್ಮಿನೇ. ಸೊ ಸಿಂಪಲ್ಲಾಗಿಯೇ ಮಾಡೋದು ಎಲ್ಲ ತಿಂಡಿಗಳನ್ನು. ಖಾರ ಖಾರವಾಗಿರೋದನ್ನೆಲ್ಲ ಸ್ವಲ್ಪ ತಿನ್ನೋಲ್ಲ, ಕಡಿಮೆನೇ. ಮೊದಲಿಗೆ ಟೊಮೊಟೊ ಬಾತ್ ಮಾಡೋದಕ್ಕೆ ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ನೆನೆಸಿದ ಬಟಾಣಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದು 4-5 ಎಸಳು ಬೆಳ್ಳುಳ್ಳಿ, ಹಸಿರು ಮೆಣಸಿನಕಾಯಿ, ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊನೂ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಟೊಮೊಟೊನ 4 ಟೊಮೊಟೊನ ತಗೊಂಡಿದ್ದೀನಿ. ಕೆಲವರು ಟೊಮೊಟೊನೆಲ್ಲ ಮಿಕ್ಸಿ ಮಾಡಿ ಟೊಮೊಟೊ ಕ್ಯೂರಿ ಥರ ಮಾಡ್ಕೊಂಡು ಹಾಕ್ತಾರೆ. ನಾನಿಲ್ಲಿ ಯಾವುದನ್ನು ಮಿಕ್ಸಿ ಮಾಡ್ಕೋತಿಲ್ಲ, ಹಾಗೆ ಡೈರೆಕ್ಟಾಗೆ ಹಾಕ್ತಿದ್ದೀನಿ ಅಷ್ಟೇ. ಆ ರೀತಿಯೂ ಮಾಡ್ಬೋದು, ಈ ರೀತಿಯೂ ಮಾಡ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಟೊಮೊಟೊನು ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಂಡಿದ್ರೆ ಇನ್ನೂ ಡಾರ್ಕಾಗಿ ಬರೋದು. ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು 5 ನಿಮಿಷದಷ್ಟು ಫ್ರೈ ಮಾಡಬೇಕು, ಹಸಿ ವಾಸನೆ ಎಲ್ಲ ಹೋಗೋ ತನಕ. ಶುಂಠಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೆನೆಸಿರೋವಂಥ ಬಟಾಣಿನೂ ಹಾಕ್ತಾಯಿದ್ದೀನಿ. ಬಟಾಣಿ ಹಾಕಿ ಆ ಒಗ್ಗರಣೆಯಲ್ಲಿ ಒಂದು 5 ನಿಮಿಷ ಫ್ರೈ ಮಾಡಬೇಕು. ಬಟಾಣಿ ಎಲ್ಲ ಫ್ರೈ ಆದಮೇಲೆ ನಾನಿಲ್ಲಿ 1.5 ಪಾವ್ನಷ್ಟು ಅಕ್ಕಿನ ತಗೊಂಡಿದ್ದೀನಿ. ನಾವು 3 ಜನಕ್ಕೆ ತಿಂಡಿ ಆಗಿರೋದ್ರಿಂದ 1.5 ಪಾವು ಅಕ್ಕಿ ಸಾಕು. ಸ್ವಲ್ಪ ಕಾಯಿ ತುರಿನೂ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಅಳತೆಗೆ ತಕ್ಕಷ್ಟು ನೀರನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಸ್ವಲ್ಪ ಗರಂ ಮಸಾಲ ಪೌಡರನ್ನು ಹಾಕ್ತಿದ್ದೀನಿ. 2 ವಿಷಲ್ ಮಾಡಿದ್ರೆ ಸಾಕು, ತರಕಾರಿ ಏನೂ ಇರಲ್ವಲ್ಲ. ಸೊ ಹಾಗಾಗಿ ಟೊಮೊಟೊ ಬಾತ್ ಜೊತೆಗೆ ಸ್ವಲ್ಪ ಕಾಯಿ ಚಟ್ನಿನೂ ಮಾಡಿದ್ದೆ. ಟೊಮೊಟೊ ಬಾತ್ಗೆ ಕಾಯಿ ಚಟ್ನಿ ಇದ್ರೇ ಚೆನ್ನಾಗಿರುತ್ತೆ. ಮಗನಿಗೆ ಬಾಕ್ಸ್ ರೆಡಿ ಮಾಡಿ ತಿಂಡಿನೆಲ್ಲ ಮುಗಿಸಿ, ಇವಾಗ ಸಾಂಬಾರು ಪೌಡರ್ ಖಾಲಿಯಾಗಿತ್ತು, ಮಾಡ್ಕೊಳ್ಳೋಣ ಅಂತ. ನಾನೊಂದು ಸಲ ಮಾಡಿಕೊಂಡ್ರೆ 6 ತಿಂಗಳು ಬರುತ್ತೆ. ನಾನು ಈ ಸಲ ಸಾಂಬಾರು ಬೀಜನ, ಅಂದರೆ ಕೊತ್ತಂಬರಿ ಬೀಜ ಅಂತಾರಲ್ಲ, ಅದನ್ನು ಸಂತೆಯಲ್ಲಿ ತರಿಸಿದ್ದೆ. ಸೊ ಸಂತೆಯಲ್ಲಿ ತರಿಸಿದ್ರಿಂದ ಸ್ವಲ್ಪ ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹುರ್ಕೊಳ್ಳೋಕೆ ಅಂತ ಇಟ್ಕೊಂಡಿದ್ದೆ. ಈ ಸಲ ನಾಟಿ ಕಾಳು ತಂದಿದ್ದಾರೆ. ನಾಟಿ ಕಾಳು ಆಗಿರೋದ್ರಿಂದ ಒಳ್ಳೆ ಸ್ಮೆಲ್ ಇದ್ದಾವೆ ಕಾಳೆಲ್ಲ. ಸೊ ಮೊದಲಿಗೆ ಸಾಂಬಾರು ಬೀಜನೆಲ್ಲ ಹುರ್ಕೊಂಡೆ. ನಾನಿಲ್ಲಿ 1 kg sambar ಬೀಜಕ್ಕೆ ಬೇರೆ ಐಟಮ್ಸ್ನೆಲ್ಲ ಒಂದೊಂದು ಪಾವ್ನಷ್ಟು ಹಾಕ್ತೀನಿ. ಒಂದು ಪಾವು ಮೆಂತ್ಯ, ಒಂದು ಪಾವು ಉದ್ದಿನಬೇಳೆ, ಒಂದು ಪಾವು ಕಡಲೆಬೇಳೆ, ಒಂದು ಪಾವು ತೊಗರಿಬೇಳೆ, ಒಂದು ಪಾವು ಜೀರಿಗೆ, ಒಂದು ಪಾವು ಸಾಸಿವೆ, 250 ಗ್ರಾಮ್ನಷ್ಟು ಚಕ್ಕೆ, ಮೊಗ್ಗು, ಅರಿಶಿಣ ಕೊನೆ, ಒಂದು ಪಾವು ಕಡಲೆ, ಒಂದು ಪಾವು ಹೆಸರುಬೇಳೆ, ಇಷ್ಟನ್ನೆಲ್ಲ ಹಾಕಿ ಹುರ್ಕೊಂಡು ಅರಿಶಿಣ ಕೊನೆನ ಮತ್ತು ಚಕ್ಕೆ ಮೊಗ್ಗನ್ನೆಲ್ಲ ಚಿಕ್ಕದಾಗಿ ಚಚ್ಚಿಬಿಟ್ಟು ಕಲ್ಲಲ್ಲಿ ಹಾಕಿ ಮಿಲ್ಲಿಗೆ ಕಳಿಸಿದ್ದೆ. ಸೊ ಹೀಗೆ ಬಂದಿದೆ ನಮ್ಮ ಮನೇಲಿ ಮಾಡುವಂಥ ಸಾಂಬಾರು ಪೌಡರು. ಸೊ ಇದು 6 ತಿಂಗಳಾದರೂ ಒಳ್ಳೆ ಸ್ಮೆಲ್ಲಾಗಿ ಇರುತ್ತೆ. ನಾನು ಹಂಗಾಗಿ ಒಂದು ಸ್ಟೀಲ್ ಬಾಕ್ಸ್ನಲ್ಲಿ ಹಾಕಿಟ್ಕೊಡ್ತೀನಿ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.